ವಚನಗಳು ಪ್ರಾರಂಭವಾಗ್ತವೆ, ಆಧ್ಯಾತ್ಮಿಕ ಚಿಂತನೆಗಳು ಪ್ರಾರಂಭ ಆಗ್ತವೆ.
ಹ್ಞೂ, ಭಾಳ ಹೊತ್ತಾಕತ್ತೇನೋ ಸ್ಟಾರ್ಟ್ ಆಗತ್ತೆ, ತಿಂದು ಬರೋರ್ರಿ.
ಇದರ ಉಪಯೋಗ ನಮಗೆಲ್ಲ ಹೇಗಾಗುತ್ತೆ ಅಂತ ನಿಮಗೆ ಈಗಾಗಲೇ ಗೊತ್ತಾಗಿದೆ.
ಹೋಗಿ
ಆದರೂ ಸಹಿತ ಹೇಗೆ ಉಪಯೋಗ,
ತಿಂದು ಬರ್ರಿ. ಹೋಸೋಣ, ತಿಂದು ಬರೋಕೆ ಅಷ್ಟು ಇನ್ನೂ ಒಂದು ತಾಸು ಐತಿ ಅದು.
ಶಾಲೆಯಲ್ಲಿ ಮಕ್ಕಳು ಪಠ್ಯವನ್ನ ಕೊಟ್ಟಿರ್ತಾರೆ, ಅದರ ಪ್ರಕಾರವಾಗಿ ಪ್ರಶ್ನೆ ಕೊಟ್ಟಿರ್ತಾರೆ, ಅದರ ಪ್ರಕಾರವಾಗಿ ಉತ್ತರವನ್ನ ಬರೆದು ಬರ್ತಾರೆ. ಆದ್ರೆ ಬದುಕಿನೊಳಗೆ ನಮ್ಮೆಲ್ಲರಿಗೂ ಸಹಿತ ಹಲವಾರು ಪ್ರಶ್ನೆಗಳಿರ್ತವೆ.
ಮತ್ತೆ ಇಲ್ಲೆಲ್ಲ ತಿನ್ನೋದ ಟೈಮ್ ಆಗತ್ತೆ.
ಆ ಪ್ರಶ್ನೆಗಳನ್ನ ಮಕ್ಕಳ ಮುಂದೆ ಕೇಳೋಕ್ಕಾಗಂಗಿಲ್ಲ. ಪರ್ಯಂತರವಾಗಿ ಇಲ್ಲೇ ಕುಂತಲ್ಲೇ ಉತ್ತರ ಕೊಡ್ತಾರೆ ಅಂತಂದ್ರೆ ಅದು ಗವಿಮಠದ ಪೂಜ್ಯರು ಎನ್ನುವಂತ ಮಾತನ್ನು ಹೇಳ್ಬೇಕಾಗ್ತದೆ.
ಹೋಗ್ಯಾರ ನೀವು ಹೋಗಿರ್ತಾರ.
ಪ್ರವಚನಕ್ಕೆ ಬರೋದ್ರೆ ನಿಮ್ಮ ಜೀವಮಾನದಲ್ಲಿ ಏನು ಪ್ರಶ್ನೆಗಳಿದ್ವಲ್ಲ, ನೀವು ಯಾರಿಗೂ ಸಹಿತ ಪ್ರಶ್ನೆಗಳನ್ನ ಕೇಳೋಕೆ ಆಗಿರ್ಲಿಲ್ಲಲ್ಲ, ಹಲವಾರು ದುಃಖ ದುಮ್ಮಾನಗಳನ್ನು ಬಳಲ್ತಾ ಇದ್ರಲ್ಲ, ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇವತ್ತು ಈ ಕ್ರೀಡಾಂಗಣದೊಳಗೆ ಸಿಗ್ತಾ ಇದೆ ಎನ್ನುವಂತ ಮಾತನ್ನ ಹೇಳ್ಬೇಕಾಗ್ತಾ ಇದೆ ಅನ್ನುವಂಥದ್ದು. ಮನೆಯೊಳಗೆ ಮಗು ತಪ್ಪು ಮಾಡಿತಪ್ಪ ಅಂತಂದ್ರೆ, ಮಗುವನ್ನ ಸಮಾಧಾನ ಮಾಡ್ಬೇಕಾಗಿತ್ತು ಅಂದ್ರೆ ತಾಯಿ ಸಮಾಧಾನ ಮಾಡ್ತಾರೆ.
ತಿಂದು ಬರೋರಿ.
ತಾಯಿಯನ್ನು ಸಮಾಧಾನ ಮಾಡ್ಬೇಕಾಗಿತ್ತು ಅಂದ್ರೆ ಆ ಮನೆಯ ಯಜಮಾನ ಸಮಾಧಾನ ಮಾಡ್ತಾರೆ.
ಹಲೋ.
ಮನೆಯ ಯಜಮಾನಿಗೆ ದುಃಖ ಬಂತಪ್ಪ ಅಂತಂದ್ರೆ ಯಾರು ಸಮಾಧಾನ ಮಾಡ್ತಾರೆ?
ಹಾ, ಸಿದ್ಧೇಶ್ವರ ಪ್ರವಚನ.
ಊರಲ್ಲಿರ್ತಕ್ಕಂತಹ ಪಂಚರು ಅಥವಾ ಹಿರಿಯರು ಅಂತ ನಾವೇನ್ ಕರಿತೀವಿ ಅವರು ಸಮಾಧಾನವನ್ನ ಮಾಡ್ತಾರೆ.
ಯಾಕ ಹಂಗಾಕಿದೆ?
ಊರ ಹಿರಿಯರಿಗೂ ಸಹಿತ ದುಃಖ ದುಮ್ಮಾನಗಳು ಬಂತಪ್ಪ ಅಂತಂದ್ರೆ ಸಮಾಧಾನವನ್ನ ಮಾಡುವಂತ ಶಕ್ತಿ ಯಾರು ಇರ್ತಾ ಇದೆ ಅಂತಂದ್ರೆ ಅದು ಪರಮ ಪೂಜ್ಯರಲ್ಲಿ ಮಾತ್ರ ಇರ್ತಾ ಇದೆ ಎನ್ನುವಂತ ಮಾತನ್ನ ಹೇಳ್ಬೇಕಾಗ್ತಾ ಇದೆ ಅನ್ನುವಂಥದ್ದು. ಒಬ್ಬ ಸಮರ್ಥ ಸ್ವಾಮಿಗಳು
ಮಾತಾಡ್ತೀನಿ, ಭಾಳ ಇಸ್ಕೋತಾನೆ.
ಒಬ್ಬ ಸಮರ್ಥ ಸ್ವಾಮಿಗಳು ಕೋಟ್ಯಾಂತರ ಭಕ್ತರನ್ನು ತಯಾರು ಮಾಡಬಹುದು.
ಭಾಳ
ಹಲವಾರು ಸಂಬಂಧಗಳನ್ನು ಬೆಳೆಸ್ಕೊಂಡಿರ್ತೇವೆ.
ಪಾಲ್ಯಾಗ
ಅದು ವ್ಯಾವಹಾರಿಕವಾಗಿನೋ ಅಥವಾ ಮನೆಯೊಳಗನೋ, ಸ್ನೇಹದೊಳಗನೋ, ಪ್ರೇಮದೊಳಗನೋ, ಸಾಮಾಜಿಕವಾಗಿಯೋ ಹಲವಾರು ಸಂಬಂಧಗಳನ್ನು ಕೆಡಿಸ್ಕೊಂಡ್ಬಿಟ್ಟಿದ್ದೇವೆ. ಯಾವುದರಿಂದ ಕೆಡಿಸ್ಕೊಂಡಿದ್ದೇವೆ? ನಾವು ಮಾತನಾಡುವಂತ ಮಾತುಗಳಿಂದ ಅಂತೆಲ್ಲ ಸಂಬಂಧಗಳು ಸಹಿತ ಕೆಟ್ಟು ಹೋಗಿದ್ದಾವೆ ಎನ್ನುವಂಥದ್ದು. ಬಹುಶಃ ಹನ್ನೊಂದು ದಿನಗಳ ಪರ್ಯಂತರವಾಗಿ ಪರಮಪೂಜ್ಯರ ಏನು ವಾಣಿಗಳು ನಿಮ್ಮೆಲ್ಲರ ಕಿವಿಗಳನ್ನು ತಲುಪ್ತಾವಲ್ಲ, ಬಹುಶಃ ನಮಗನಿಸ್ತಾ ಇದೆ ಕೆಟ್ಟು ಹೋಗಿರುವಂತ ಸಂಬಂಧವನ್ನ ಪರಮಪೂಜ್ಯರ ಮಾತುಗಳು ಮತ್ತೆ ಒಂದು ಗೂಡಿಸೇ ಗೂಡಿಸ್ತವೆ ಅಂತಕ್ಕಂಥ ಭಾವನೆ ನಮ್ಮದಾಗಿದೆ ಎನ್ನುವಂಥದ್ದು. ಅಂತಹ ಪೂಜ್ಯರನ್ನು ದಯಮಾಡಿಸಿರುವಂಥದ್ದು, ಕರೆದುಕೊಂಡು ಬಂದಿರುವಂಥದ್ದು ಇಡೀ ಹಾವೇರಿ ಜಿಲ್ಲೆಗೆ ಬಹಳಷ್ಟು ಸಂತೋಷ ಮಾಡಿದೆ ಅಂತಕ್ಕಂಥ ವಿಚಾರವನ್ನು ತಿಳಿಪಡಿಸಿ, ಬಹುಶಃ ಎಲ್ಲ ತಾಯಂದಿರು. ಆದ್ರೆ ಒಬ್ಬ ಸಂತರು ದುಃಖವನ್ನ ಮಾಡ್ಕೊಳ್ತಂದ್ರೆ, ಒಬ್ಬ ಸಂತರು ಕಣ್ಣೀರ ಹನಿಯನ್ನು ಭೂಮಿಗೆ ತಾಟಿಸ್ತಾರೆ ಅಂತಂದ್ರೆ ಅದು ಯಾವಾಗಪ್ಪ ಅಂತಂದ್ರೆ ನನ್ನ ಭಕ್ತರಿಗೆ ನೋವಾದಾಗ ಮಾತ್ರ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗ್ತಾ ಇದೆ. ಭಕ್ತರಿಗೋಸ್ಕರ ಕಣ್ಣೀರು ಹಾಕುವಂತ ಪೂಜ್ಯರು ಯಾರಪ್ಪ ಅಂತಂದ್ರೆ ಕೈಮಠದ ಪೂಜ್ಯರು. ಅವರು ಏನು ಹೇಳ್ತಾರೆ ಆ ಪ್ರಕಾರ ನಡೆದುಕೊಳ್ತಾರೆ, ಯಾವ ಪ್ರಕಾರ ನಡೆದುಕೊಳ್ತಾರೆ ಅದನ್ನೇ ಮಾತನಾಡ್ತಕ್ಕಂಥ ಪೂಜ್ಯರು. ಅದಕ್ಕೆ ಅವರ ಮಾತುಗಳಿಗೆ ಇಡೀ ಜನಸಾಗರ ಹರಿದು ಬಂದಿದೆ ಅಂತಕ್ಕಂಥ ವಿಚಾರವನ್ನು ತಿಳಿಪಡಿಸಿ ನಮಗೂ ಸಹ ಇವತ್ತು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ತಿಳ್ಕೊಂಡು ಸೇವಾ ಸಮಿತಿಯವರು ನಿರ್ಣಯಿಸಿಕೊಂಡ ಪ್ರಕಾರವಾಗಿ.